ವಿದ್ಯುತ್ ದರ ಏರಿಕೆ ಆಯಿತು, ಹಾಲಿನ ದರ ಏರಿಕೆ ಆಯಿತು, ಮೊಸರಿನ ದರ ಏರಿಕೆ ಆಯಿತು, ಈಗ ಡೀಸೆಲ್ ದರ ಏರಿಕೆಯ ಶಾಕ್. ಅಂದರೆ ರಾತ್ರೋರಾತ್ರಿ ದರ ಏರಿಕೆ ಆಗಿದೆ, ಬೆಳಗ್ಗೆ ಆದರೆ ಜನರಿಗೆ ಇದೊಂಥರ ಶಾಕಿಂಗು. ವಿಜಯಪುರದ ಒಂದು ಪೆಟ್ರೋಲ್ ಬಂಕಲ್ಲಿದ್ದೀವಿ. ಇಲ್ಲಿ ಏನಂತಂದರೆ ಡೀಸೆಲ್ ದರವನ್ನು ಇವತ್ತಿನ ದರವನ್ನು ನೋಡೋಣ. ಇಲ್ಲಿ ನಾವು ನೋಡ್ತಾ ಇದ್ದೀವಿ ತೊಂಬತ್ತು ಪಾಯಿಂಟ್ ಎಂಬತ್ತೊಂದು ತೊಂಬತ್ತು ಪಾಯಿಂಟ್ ಎಂಬತ್ತು ಎಂಬತ್ತೊಂದರಷ್ಟು ದರ ಇದೆ. ಅಂದರೆ ನಿನ್ನೆ ಎಂಬತ್ತೆಂಟು ಪಾಯಿಂಟ್ ಎಂಬತ್ತೆರಡು ಪೈಸಾ ಅಂದರೆ ಅಷ್ಟು ದರ ಇತ್ತು. ರಾತ್ರೋರಾತ್ರಿ ಏನಂದರೆ ಎರಡು ರೂಪಾಯಿ ಹೆಚ್ಚಳ ಆಗಿರುವಂಥದ್ದು. ಇದು ಏನಂದರೆ ಶಾಕಿಂಗ್ ವಿಚಾರ ಒಂದು ಕಡೆಗೆ. ಯಾಕಂತ ಕೇಳಿದ್ರೆ ನಿನ್ನೆ ರಾತ್ರಿ ಡೀಸೆಲ್ ಹಾಕೊಂಡು ಹೋದವರು ಬೆಳಗ್ಗೆ ಡೀಸೆಲ್ ಹಾಕೊಳ್ಳೋಕೆ ಬಂದರೆ ಈ ರೀತಿಯಾದ ಒಂದು ಎರಡು ರೂಪಾಯಿ ಹೆಚ್ಚಳವನ್ನು ನೋಡಿ ಈಗ ಶಾಕ್ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಆಕ್ರೋಶವನ್ನು ಕೂಡ ಹೊರ ಹೊರ ಹಾಕ್ತಾ ಇದ್ದಾರೆ. ಈಗ ಪೆಟ್ರೋಲ್ ಬಂಕ್ನವರು ಇದ್ದಾರೆ. ಸರ್, ನಿನ್ನೆ ಎಷ್ಟಿತ್ತು ದರ ಮತ್ತು ಎಷ್ಟಿದೆ ಇವತ್ತು ಎಷ್ಟಾಗಿದೆ?
ಎಂಬತ್ತೆಂಟು ಪೈಸೆ ಎಂಬತ್ತೆರಡು ರೂಪಾಯಿ ಐತ್ರಿ.
ಹ್ಞೂ,
ಈಗ ರಾತ್ರಿ ಹನ್ನೊಂದು ಗಂಟೆಯಿಂದ ತೊಂಬತ್ತು ರೂಪಾಯಿ ಎಂಬತ್ತೊಂದು ಪೈಸೆ ಆಗಿದೆ ಸರ್.
ಎರಡು ರೂಪಾಯಿ ಹೆಚ್ಚಳ ಆಗಿದೆ ರೀ.
ಹಾಂ, ಎರಡು ರೂಪಾಯಿ ಹೆಚ್ಚಳ ಆಗಿದೆ ಸರ್.
ಈಗ
ಆದರೂ ಸರ್ಕಾರ ಈ ಥರ ಮಾಡ್ತಾಯಿದೆ, ಲಜ್ಜೆಗೆಟ್ಟ ಸರ್ಕಾರ ಇದೆ ಸರ್ ಅದು. ಹೇಳ್ಬೇಕಂದ್ರೆ ಬಡವರ ಹೊಟ್ಟೆ ಮ್ಯಾಗ ಹೊಡಿತಾ ಇದ್ದಾರೆ ಸರ್ಕಾರ. ಅದಕ್ಕೆ ಅದೇ ಸರ, ಹಾಲಿನ ದರ ನಾಲ್ಕು ರೂಪಾಯಿ, ಕರೆಂಟ್ ಬಿಲ್ಲು, ಮೊಸರಿನ ದರ ಎಲ್ಲ ಏರಿಸಿದ್ದಾರೆ. ಅದು ಆದರೆ ಒಬ್ಬ ಪೊ ನಾನೇ ದುಡ್ಕೊಂಡು ತಿನ್ನೋ ಅಂದ್ರೆ ಸರ ನಮಗೆ ಪೇಮೆಂಟ್ ಸಾಲೋದಿಲ್ಲ. ಈಗ ಒಂದರಿಂದ ಒಂದು ಜಾಸ್ತಿ ಆಕೋತ ಹೋಗುತ್ತೆ ಸರ್ ಅದು. ಈಗ ಡೀಸೆಲ್ ದರ ಏರಿಸಿದ್ದಾರೆ. ಡೀಸೆಲ್ ದರ ಏರಿಸೋದ್ರಿಂದ ಮುಂದೆ ಏನಾಗುತ್ತೆ ಸರ್ ಇದು? ಎಣ್ಣೆ, ಉಪ್ಪು, ಖಾರ ಎಲ್ಲ ಏರಿಸಿಬಿಡ್ತಾರೆ ಸರ್ ಅವರು. ಅದ್ರ ಕಾಲಾಗೆ ಸರ್ಕಾರ ಉಪಯೋಗ ಇಲ್ಲ ಸರ್. ಸರ್ಕಾರ ಇದು ಹೇಳ್ಬೇಕಂದ್ರೆ ಒಟ್ಟೆ ಲೂಟಿಕೋರ ಲೂಟಿ ಮಾಡ್ತಾ ಇದೆ ಸರ್ಕಾರ. ಅದಕ್ಕೆ ಏನೂ ಉಪಯೋಗ ಇಲ್ಲ ಸರ್.
ಎಸ್, ನಾವು ಕೂಡ ಕೇಳ್ತಾ ಇದೀವಿ, ಸ್ವತಃ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುವಂಥವ್ರು ಈ ರೀತಿಯಾಗಿ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ.
ದಿನ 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 ಒಂದೊಂದು ರೇಟ್ ಏರ್ಸ್ಕೊತ ಹೋದರೆ ನಾವೇನು ಜೀವನ ಮಾಡೋಣ ಬೇಡ ಈ ರಾಜ್ಯದಲ್ಲಿ ಅಂತ ಅನಿಸ್ತಾ ಇದೆ. ಯಾಕಂದರೆ ಇವರು ನಮಗೆಲ್ಲ ಲೂಟಿ ಮಾಡಿಕೊಂಡು ಅವ್ರದ್ದು ಖಜಾನೆನ ತುಂಬ್ಕೊತಾ ಇದ್ದಾರೆ. ಯಾಕಂದ್ರೆ ಅವ್ರ ಶಾಸಕರದ್ದು ಅವ್ರದ್ದೆಲ್ಲ ಸಂಬಳ ಜಾಸ್ತಿ ಮಾಡಿಕೊಂಡ್ರು, ಅದ್ರ ಸಂಬಂಧ ಈಗ ನಮ್ಮನ್ನೆಲ್ಲ ಲೂಟಿ ಮಾಡ್ತಾ ಇದ್ದಾರೆ. ಈಗ ಹಾಲಿನ ದರ ಜಾಸ್ತಿ ಆಯಿತು ಐದು ರೂಪಾಯಿ, ಈಗ ಡೀಸೆಲ್ ಅದು ಎರಡು ರೂಪಾಯಿ ಜಾಸ್ತಿ ಆಯಿತು ರಾತ್ರಿಯಿಂದ. ಆಮೇಲೆ ಕರೆಂಟ್ ಬಿಲ್ಲು ಮತ್ತೆ ಜಾಸ್ತಿ ಈ ತಿಂಗಳಿಂದ ಇಪ್ಪತ್ತಾರು ಪೈಸಾ. ಅಲ್ಲ, ಇವೆಲ್ಲ ಹಿಂಗೆ ಲೂಟಿ ಮಾಡ್ಕೊಳೋದಕ್ಕಿಂತ ಒಂದೇ ಸರಿ ವಿಷ ಕೊಟ್ಟು ಸಾಯಿಸಿ ಎಲ್ಲ ಪೂರಾನೇ ರಾಜ್ಯ ಅವ್ರು ಮಾಡ್ಕೊಂಬಿಡ್ಲಿ ಅಂತ ಹೇಳ್ತೀನಿ ನಾನು.
ಅಲ್ಲ, ಒಂದು ಕಡೆ ಹೇಳ್ತಾರಲ್ಲ, ನಮ್ಮ ಮಹಿಳೆಯರಿಗೆ ಇದನ್ನ ಕೊಡ್ತಾ ಇದ್ದೀವಿ, ಅಂದರೆ ಫ್ರೀ ಬಸ್ ಕೊಡ್ತಾ ಇದ್ದೀವಿ, ಗೃಹಲಕ್ಷ್ಮಿ ದುಡ್ಡು ಕೊಡ್ತಾ ಇದೀವಿ ಪ್ರತಿ ತಿಂಗಳು ಎರಡು ಸಾವಿರ.
ಸರ್, ಗೃಹಲಕ್ಷ್ಮಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಸರ್. ಒಬ್ಬೊಬ್ಬರು ಶಾಸಕರದ್ದು ಸಾವಿರಾರು ಕೋಟಿ ಆಸ್ತಿ ಇದೆ ಅಲ್ಲ, ಅದೆಲ್ಲ ಸಂಬಳ ತೊಗೊಳೋದು ಕಟ್ ಮಾಡಿ ಅದೇ ದುಡ್ಡೇ ಅವರು ಗೃಹಲಕ್ಷ್ಮಿಗೆ ಇವರಿಗೆಲ್ಲ ಕೊಡ್ಲಲ್ಲ, ಬಡವರಿಗೆ ಯಾರು ಬೇಡ ಅಂತ ಇದ್ದಾರೆ. ಅದನ್ನ ಬಿಟ್ಟು ಅವರು ಅಷ್ಟೆಲ್ಲ ಸಾವಿರಾರು ಕೋಟಿ ಆಸ್ತಿ ಇದ್ರೂ ಅವ್ರು ಮಾತ್ರ ಅವ್ರ ಖಜಾನೆನ ಅವ್ರು ತುಂಬ್ಕೊತಾ ಇದ್ದಾರೆ. ಈ ಕಡೆ ಫ್ರೀ ಅನ್ನೋ ಒಂದು ಸ್ವಲ್ಪ ಮೂಗಿಗೆ ತುಪ್ಪ ಒರೆಸ್ದಂಗೆ ಮಾಡಿ ಇಡೀ ಮನೆನೇ ಲೂಟಿ ಮಾಡ್ತಾ ಇದ್ದಾರೆ ಸರ್ ಅವರು.
ಈ ಸರ್ ಕಾಂಗ್ರೆಸ್ ಸರ್ಕಾರದಾಗ ರೀ ದಿನನಿತ್ಯ ಇವು ಹಾಲಿನ ದರ ಏರ್ಸಿರು, ಮೊಸರಿನ ದರ, ಇವು ವಾಹನಗಳು ಇವು ಏನು ಶುಲ್ಕ ಹೆಚ್ಚಿಗೆ ಮಾಡಿದರು, ಬಸ್ ಚಾರ್ಜ್ ಹೆಚ್ಚಿಗೆ ಮಾಡಿದರು. ಮತ್ತು ದಿನನಿತ್ಯ ಡೀಸೆಲ್ ಹೆಚ್ಚಿಗೆ ಮಾಡಿದ್ರೆ ನಾವು ಹ್ಯಾಂಗೆ ಸಂಸಾರ ಮಾಡ್ಬೇಕು ಸರ್? ದಿನನಿತ್ಯ ನಾವು ಇದ್ರ ಮ್ಯಾಗೆ ನಡೆಯೋದು ಸರ್ ನಮ್ಮದು. ಈಗ ಇನ್ನು ಇದರಿಂದ ಬಸ್ ಚಾರ್ಜ್ ಏರಿಕೆ ಏರಿಕೆ ಆಕ್ಕದ. ಈ ಈ ಡೀಸೆಲ್ ಏರಿದ್ರೆ ಎಲ್ಲದರ ಮ್ಯಾಗ ಪರಿಣಾಮ ಬೀರ್ತದೆ ಸರ್.
ಒಕ್ಕಲಿಗರು ಭಾಳ ಹೈರಾಣ ಸರ್. ಇದ್ರ ಭಾಳ ಇದು ಇದ್ರ ಬಗ್ಗೆ ಏನದ ಸ್ವಲ್ಪ ನಾವು ಎಲ್ಲರೂ ಕೂಡಿ.
ರೈತರಿಗೆ ಕಷ್ಟ ಅಲ್ರಿ, ಇಲ್ಲ ಟ್ರ್ಯಾಕ್ಟರ್ಗಳೆಲ್ಲ ನಡೆಯೋದು ಡೀಸೆಲ್ ಮೇಲೆ.
ಏ ನಾವೆಲ್ಲ ರೈತರೇ ಸರ್, ನಮ್ಮೆಲ್ಲ ವಾಹನಗಳದಾವೆ ಸರ್, ಜೆ ಸಿ ಬಿ ಅದಾವೆ, ಟ್ಯಾಕ್ಟ್ರುಗಳದಾವೆ. ನಾವು ಹ್ಯಾಂಗೆ ಮಾಡ್ಬೇಕು ಸರ್ ಎಲ್ಲ ದಿನನಿತ್ಯ ಹಿಂಗೆ ಹೆಚ್ಚಿಗೆ ಆದ್ರೆ ನಾವು ಏನು ನಮ್ಮ ಸಮಸ್ಯೆ ಸರ್.
ಹಾಂ, ಇನ್ನೂ ಇಳಿಕೆ ಆಯ್ತು ಅಂತಂದ್ರೆ ಇಳಿಕೆ ಮಾಡೋದೇನು twenty five percentage twenty five percentage ಅಂದ್ರೆ ಟ್ವೆಂಟಿ ಫೈವ್ ಪೈಸೆ ಅದು ಮಾಡ್ತಾರೆ. ಬಟ್ ಏರ್ಸೋದಿತ್ತಂದ್ರೆ ಟೂ ಪರ್ಸೆಂಟೇಜ್ ಎರಡು ರೂಪಾಯಿ ಮೂರು ರೂಪಾಯಿ ಹಿಂಗೆ ಏರಿಕೆ ಮಾಡ್ತಾರೆ ಪರ್ಸೆಂಟೇಜ್.
ಈ ಸರ್ಕಾರ ಈಗ ಸರ್ಕಾರ ಏನು ಹೇಳ್ತೀರಿ, ನಾವು ಫ್ರೀ ಬಸ್ ಕೊಡಾಕತ್ತೀವಿ ಹೆಣ್ಮಕ್ಳಿಗೆ, ನಿಮ್ಮ ಮನೆ ಹೆಣ್ಮಕ್ಳಿಗೆ, ಮತ್ತೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ ಅವ್ರು.
ಹಾಂ, ಈಗ ಬಸ್ ಫ್ರೀ ಕೊಡೋದ್ರಲ್ಲಿಂದ ಲಾಭ ಇಲ್ಲ ಸರ್. ಮತ್ತೇನದ ಗೃಹಲಕ್ಷ್ಮಿ ಅಂತ ಕೊಡೋದು ಅದು ಲಾಭ ಇಲ್ಲ. ಅದೇ ಜಾಗದಾಗ ಏನದ ಯುವಕರಿಗೆ ಏನದ ಒಂದು ಕೆಲಸ ಕೊಟ್ಟಿದ್ರೆ ಅಥವಾ ಒಂದು ಏನೋ ಒಂದು ಅನುಕೂಲ ಮಾಡಿ ಕೊಟ್ಟಿದ್ರೆ ಬಡ ಮಕ್ಳಿಗೆ ಏನೋ ಒಂದು ಮತ್ತು ಅಥವಾ ವೈದ್ಯಕೀಯ ಕ್ಷೇತ್ರದ ಒಳಗೆ ಏನಾರ ಅನುಕೂಲ ಮಾಡಿ ಕೊಟ್ಟಿದ್ರೆ ಅದು ಅನುಕೂಲ ಆಗ್ತಿತ್ತು. ಬಟ್ ಇದೇನದ ಇದು ಉಪಯೋಗ ಇಲ್ಲ ಅಂತ ನನಗೆ ಅನಿಸ್ತದೆ, ಅನಿಸಿಕೆ ನನ್ನ ಪ್ರಕಾರ. ಹಾಂ ಸರ್.
ಈ ಹೆಂಗೆ ಹೆಂಗೆ ಸಿಟ್ಟು ಬರ್ತಾರೆ ಸರ್ಕಾರದ ಮೇಲೆ, ಇದೆಲ್ಲನೂ ಏರಿಕೆ ಮಾಡ್ತಾ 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 ಹೊಂಟಾಗ?
ಅದೇ ರೀ, ಹಾಂ ರೀ ಸರ್. ಎಲ್ಲ ಪ್ರತಿಯೊಂದೂ ನಮ್ಮ ಮ್ಯಾಗನೇ ಏರಿಕೆ ಆಗ್ತದೆ ಸರ್. ಅದು ಪ್ರತಿಯೊಬ್ಬರ ತಲೆ ಮ್ಯಾಗ ಏನದ ಅದು ವಜ್ಜಿ ಹಾಕ್ಲಕತ್ತಾರ ಅವ್ರು. ಬಟ್ ಏನದ ಸರ್ಕಾರ ಗೌರ್ಮೆಂಟ್ಲಿಂದ ಏನದ ಅವ್ರು ಅನುಕೂಲ ಮಾಡ್ಕೊಂಡಂಗೆ ಹೊರತು ನಮಗೇನದ ಅನಕ್ಷರಸ್ಥರಿಗೆ ಗೊತ್ತಾಗಲ್ಲ ಸರ್. ಅದು ಅಕ್ಷರಸ್ಥರಿಗೆ ಗೊತ್ತಾಗ್ತದೆ. ಬಟ್ ಅದೇನದ ಅವ್ರಿಗೆ ಏನು ಅಷ್ಟೊಂದು ತಿಳಿಯಂಗಿಲ್ಲ ಆಗ್ಯದ. ಬಟ್ ಅವ್ರಿಗೆ ಏನದ ನಮ್ಗೆ ಎರಡು ಎರಡು ಸಾವಿರ ರೂಪಾಯಿ ಬರ್ತದೆ, ಅಕ್ಕಿ ಗೋಧಿ ಬರ್ತದೆ. ಬಟ್ ಅವ್ರ ಮೈಂಡ್ಸೆಟ್ನಾಗ ಅಷ್ಟೇ ಅದ ಸರ್. ಬಟ್ ಅವ್ರಿಗೇನೋ ಅನುಕೂಲ ಏನದ, ಲಾಭ ಏನದ, ಲಾಭಾಂಶ ಏನದ, ಎದ್ರಾಗ ತೊಗೋತಾರೆ ಎದ್ರಾಗ ತೆಗಿತಾರೆ ಅನ್ನೋದು ಅವ್ರಿಗೆ ಏನದ ಮೈಂಡ್ಸೆಟ್ನಾಗ ಇಲ್ಲ ಸರ್.
ನಾವು ಕೂಡ ಕೇಳ್ತಾ ಈ ರೀತಿಯಾಗಿ ಗ್ರಾಹಕರು ಆಕ್ರೋಶನ ಹೊರಹಾಕ್ತಾ ಇದ್ದಾರೆ. ಬರೀ ಡೀಸೆಲ್ ದರ ಹೆಚ್ಚಳ ಆದರೆ ಮಗ ಗೃಹ ಬಳಕೆ ವಸ್ತುಗಳ ದರ ಏರಿಕೆ ಆಗುತ್ತೆ, ಮತ್ತು ಈ ಅಡುಗೆಗೆ ಬಳಕೆ ಆಗ್ತಕ್ಕಂಥ ಪ್ರತಿಯೊಂದು ಬೇಳೆ, ಕಾಳು, ಎಣ್ಣೆ ಇವೆಲ್ಲವೂ ಕೂಡ ರೇಟ್ the ಏನಂದರೆ ಹೆಚ್ಚಾಗ್ತಾ ಹೋಗುತ್ತೆ. ಹೀಗಾಗಿ ಏನಂತಂದರೆ ಸಹಜವಾಗಿಯೇ ಇಲ್ಲಿ ಏನಂತಂದರೆ ಗ್ರಾಹಕರಲ್ಲಿ ಆಕ್ರೋಶ ಕಂಡು ಬರ್ತಾ ಇರುವಂಥದ್ದು. ನಾವು ಪ್ರತಿಭಟನೆಗೆ ಸಹ ಇಳಿತೀವಿ ಅನ್ನುವಂಥ ಮಾತನ್ನು ಇಲ್ಲಿ ಗ್ರಾಹಕರು ಹೇಳ್ತಾ ಇದ್ದಾರೆ. ವಿಜಯಪುರ ಅಪ್ಪ ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.